ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊತಿರುವ ಮಾಹಿತಿ ಯಾವುದಪ್ಪ ಅಂದರೆ, ಸೊ ಎಲ್ಲರೂ ಏನಪ್ಪ ಅಂದರೆ ಸುಮಾರು ಜನ ನಾವು tax ಉಳಿಸ್ಬೇಕು ಅಂದರೆ ಯಾವುದಾದ್ರೂ ಇನ್ವೆಸ್ಟ್ಮೆಂಟಲ್ಲಿ, tax ಉಳಿಸ್ತಕ್ಕಂಥ ಇನ್ವೆಸ್ಟ್ಮೆಂಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ನೋಡ್ತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಇವಾಗ ಯಾವುದಾದ್ರೂ PPF ಅಲ್ಲಿ ಇರ್ಬೋದು ಅಥವಾ ಸುಕನ್ಯಾ ಸಮೃದ್ಧಿ ಇರ್ಬೋದು, ಈಗ ಯಾವುದಾದ್ರೂ ಇನ್ಸೂರೆನ್ಸಲ್ಲಿ ಇರ್ಬೋದು, LICಯಲ್ಲಿ ಇರ್ಬೋದು, ಈ ಥರ ನೋಡ್ತಾ ಇರ್ತಾರೆ. ಸೊ ಅದರಲ್ಲೆಲ್ಲ ಏನಪ್ಪ ಅಂದರೆ ನಿಮಗೆ ಒಂಥರ ಫಿಕ್ಸ್ಡ್ ರಿಟರ್ನ್ಸ್ ಬರ್ತಾ ಇರುತ್ತೆ. ಸೊ ಅಲ್ಲಿ ರಿಟರ್ನ್ಸ್ ಕೂಡ ಕಮ್ಮಿ ಇರುತ್ತೆ. ಸೊ ನಮಗೀಗ ರಿಟರ್ನ್ಸ್ ಜಾಸ್ತಿ ಬೇಕು ಅಂತನ್ನೋರು ಈಗ ELSS mutual ಫಂಡ್ಗಳಲ್ಲಿ ನೀವು ಇನ್ವೆಸ್ಟನ್ನು ಮಾಡಿ ಜಾಸ್ತಿ ಲಾಭವನ್ನು ಕೂಡ ತೊಗೊಳ್ಬೋದು, ಹಾಗೆ ಟ್ಯಾಕ್ಸಿಂದ ಬೆನಿಫಿಟನ್ನು ಕೂಡ ತೊಗೊಳ್ಬೋದು. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸಂಪತ್ತು ಗಳಿಕೆಯ ಜೊತೆ ಜೊತೆಗೆ ತೆರಿಗೆಯನ್ನು ಉಳಿಸೋದು ಹೇಗೆ ಎನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಅದರಲ್ಲಿ ELSS mutual fund ಅಂದ್ರೇನು? ಸೊ ಈ ELSS mutual ಫಂಡಲ್ಲಿ ಇದು ಹೇಗೆ ಕೆಲಸ ಮಾಡುತ್ತೆ? ಈ ELSS mutual ಫಂಡ್ಗಳು ಯಾವ್ಯಾವ ಕಂಪನಿಗಳಲ್ಲಿ ನಮ್ಮ ಹಣನ ಹೂಡಿಕೆ ಮಾಡ್ತಾರೆ, ಹಾಗೆ ಇದರಲ್ಲಿ ತೆರಿಗೆ ಏನು, ಹಾಗೆ ಲಾಭಾಂಶ ಎಷ್ಟಿರುತ್ತೆ, ಈ ಎಲ್ಲ ವಿವರಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈ ಏನಿದು ELSS fund ಅಂದರೆ? ELSS ಅಂದರೆ ಈಕ್ವಿಟಿ ಲಿಕ್ವಿಡ್ ಸೇವಿಂಗ್ ಸ್ಕೀಮ್ ಅಂತ. ಇದೊಂದು ಹೂಡಿಕೆ ವೈವಿಧ್ಯತೆ ಹೊಂದಿರುವ ಫಂಡ್, ಅಂದರೆ ಡೈವರ್ಸಿಫಿಕೇಶನ್ ಹೊಂದಿರುವ ಫಂಡ್. ಈ ಫಂಡ್ಗಳು ಹೂಡಿಕೆದಾರರ, ಅಂದರೆ ನಾವೇನಾದರೂ ಹೂಡಿಕೆ ಮಾಡಿರ್ತಕ್ಕಂಥ ಅಮೌಂಟನ್ನು 80%ರಷ್ಟು ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಅಂದರೆ ಈಕ್ವಿಟಿಯಲ್ಲಿ ಹೂಡಿಕೆ ಮಾಡ್ತಾರೆ. ಆದರೆ ಇಂಥದೇ ಗಾತ್ರದ ಕಂಪನಿ ಮೇಲೆ ಹೂಡಿಕೆ ಮಾಡಬೇಕೆಂಬ ಯಾವುದೇ ನಿಯಮ ಕೂಡ ಇದರಲ್ಲಿರಲ್ಲ. ಅಂದರೆ ಲಾರ್ಜ್ ಕ್ಯಾಪ್ ಆಗಿರ್ಬೋದು, ಮಿಡ್ ಕ್ಯಾಪ್ ಆಗಿರ್ಬೋದು ಅಥವಾ ಸ್ಮಾಲ್ ಕ್ಯಾಪ್, ಅಂದರೆ ದೊಡ್ಡ, ಮಧ್ಯಮ ಮತ್ತು ಸಣ್ಣ ಗಾತ್ರದ ಕಂಪನಿಗಳು ಅಂತ. ಸೊ ಈ ಹೂಡಿಕೆದಾರರ ಹಣವನ್ನು ಎಲ್ಲಿ ಬೇಕಾದರೂ ಅವರು ಹೂಡಿಕೆ ಮಾಡ್ಬೋದು. ಇಷ್ಟೇ ಅಲ್ಲ, ಇಂಥದ್ದೇ ವಲಯದಲ್ಲಿ ಹೂಡಿಕೆ ಮಾಡಬೇಕೆಂಬ ಯಾವುದೇ ನಿಯಮ ಕೂಡ ಈ ELSS ಫಂಡ್ಗಳಲ್ಲಿ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಮಾಹಿತಿ ತಂತ್ರಜ್ಞಾನ ಇರ್ಬೋದು ಅಥವಾ ಬ್ಯಾಂಕಿಂಗ್ ಸೆಕ್ಟರ್ಗಳು ಇರ್ಬೋದು ಅಥವಾ ವಾಹನ ನಿರ್ಮಾಣ, ಹೀಗೆ ಫಂಡ್ ಮ್ಯಾನೇಜರ್ಗಳು ಯಾವ ವಲಯದಲ್ಲಿ ದೀರ್ಘಾವಧಿಯಲ್ಲಿ ಹೆಚ್ಚು ಲಾಭ ಗಳಿಸಲು ಅವಕಾಶ ಇದೆ ಅನಿಸ್ತದ ಅವರಿಗೆ, ಸೊ ಅಲ್ಲಿ ಈ ಹೂಡಿಕೆಯನ್ನು ಮಾಡ್ಬೋದು. ಹೂಡಿಕೆದಾರರ ಹಣವನ್ನು ಎಲ್ಲಿ ತೊಡಗಿಸಬೇಕು ಎಂದು ನಿರ್ಧರಿಸುವ ಸಂಪೂರ್ಣ ಸ್ವಾತಂತ್ರ್ಯ ಕೂಡ ಈ ಫಂಡ್ ಮ್ಯಾನೇಜರ್ಗಳಿಗೆ ELSS ಫಂಡ್ಗಳಲ್ಲಿ ಇರುತ್ತೆ. ಸೊ ಬಹುತೇಕ ELSS mutual ಫಂಡ್ಗಳು ಭಾರತದ 100 ಅಗ್ರಮಾನ್ಯ ಲಾರ್ಜ್ ಕ್ಯಾಪ್ ಕಂಪನಿಗಳ ಮೇಲೆ ಹೆಚ್ಚು ಹೂಡಿಕೆ ಮಾಡಿರ್ತಾರೆ. ಸೊ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಸಣ್ಣ ಪ್ರಮಾಣದ ಹಣವನ್ನು ಹೂಡಿಕೆ ಮಾಡಿರ್ತಾರೆ. ಹಾಗಾದರೆ ಈ ELSS mutual ಫಂಡ್ಗಳು ಯಾರಿಗೆ ಸೂಕ್ತ ಅನ್ನೋದನ್ನು ನೋಡೋದಾದರೆ, ಸೊ ಈಗ ಫಾರ್ ಎಕ್ಸಾಂಪಲ್, ಮಾಸಿಕ ವೇತನ ಪಡೆಯುವವರಿಗೆ ವೇತನದ ಒಂದು ಭಾಗದ ಮೊತ್ತವನ್ನು ಕಾರ್ಮಿಕರ ಭವಿಷ್ಯ ನಿಧಿ EPFಗೆ ಹೋಗುತ್ತೆ. ಆದರೆ EPF ಅಲ್ಲಿ ನಿಶ್ಚಿತ ಬಡ್ಡಿ ಅಂದರೆ ಫಿಕ್ಸ್ಡ್ ಬಡ್ಡಿ ಆದಾಯವನ್ನು ತಂದುಕೊಡ್ತದೆ. ನಿಶ್ಚಿತ ಆದಾಯದ ಜೊತೆಗೆ ಕೊಂಚ ಇವಾಗ ಏನಪ್ಪ ಫಿಕ್ಸ್ಡ್ ರಿಟರ್ನ್ಸ್ ಜೊತೆಗೆ ಸ್ವಲ್ಪ ರಿಸ್ಕ್ ಇದ್ರೂ ಪರವಾಗಿಲ್ಲ, ನನಗೆ ಹೆಚ್ಚಿನ ಆದಾಯ ಗಳಿಸಬೇಕು ಅನ್ನೋರಿಗೆ ಈ ELSS mutual ಫಂಡ್ಗಳು ಸರಿಯಾದ ಒಂದು ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಸೊ ELSS mutual ಫಂಡ್ಗಳ ರೂಲ್ಸ್ ಏನು ಅನ್ನೋದನ್ನು ನೋಡೋದಾದರೆ, ELSS mutual ಫಂಡ್ಗಳಲ್ಲಿ 3 ವರ್ಷಗಳ ಲಾಕಿನ್ ಅವಧಿ ಇರುತ್ತೆ. ಸೊ ELSS ಫಂಡ್ಗಳ ಹೂಡಿಕೆಗೆ ಆದಾಯ ತೆರಿಗೆ ಸೆಕ್ಷನ್ 80C ಅಡಿಯಲ್ಲಿ 1.5 ಲಕ್ಷದವರೆಗೆ, ಅಂದರೆ 1.5 ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಕೂಡ ಸಿಗುತ್ತೆ. ಒಟ್ಟಾರೆಯಾಗಿ ಇದರಲ್ಲಿ ಹೂಡಿಕೆ ಮಾಡೋದ್ರಿಂದ ಸುಮಾರು 46,800 ರೂಪಾಯಿವರೆಗೆ ತೆರಿಗೆಯನ್ನು ಕೂಡ ನೀವು ಉಳಿತಾಯ ಮಾಡ್ಬೋದು. ಸೊ ಈಗ ಇದನ್ನು ಫಾರ್ ಎಕ್ಸಾಂಪಲ್, ಈಗ ನಾವು ಒಂದು ಯುಲಿಪ್, ಯೂನಿಟ್ ಲಿಕ್ವಿಡ್ ಇನ್ಸೂರೆನ್ಸ್ ಪ್ಲಾನ್ಗಳು ಮತ್ತು PPF ಹೂಡಿಕೆಗಳು ತೆರಿಗೆ ವಿನಾಯಿತಿಯ ಅಲ್ಪ ಅವಕಾಶವನ್ನು ಕೂಡ ಕಲ್ಪಿಸಿದ್ದಾರೆ. ಈ ಎರಡು ಹೂಡಿಕೆಗಳಲ್ಲಿ ಲಾಕಿನ್ ಪೀರಿಯಡ್ ಹೆಚ್ಚಿರುತ್ತೆ. ಅಂದರೆ ಯುನಿಪ್ಗಳಲ್ಲಿ ಲಾಕಿನ್ ಅವಧಿ ಸುಮಾರು 5 ವರ್ಷಗಳ ತನಕ ಇರುತ್ತೆ. PPF ಅಲ್ಲಿ, ಅಂದರೆ ಸಾರ್ವಜನಿಕರ ಭವಿಷ್ಯ ನಿಧಿಯಲ್ಲಿ ಸುಮಾರು 15 ವರ್ಷಗಳ ಲಾಕಿನ್ ಪೀರಿಯಡ್ ಇರುತ್ತೆ. ಹಾಗಾಗಿ ತೆರಿಗೆ ಉಳಿತಾಯದ ಜೊತೆಗೆ ಹೆಚ್ಚು ಲಾಭದ ಸಾಧ್ಯತೆ ಮತ್ತು ಲಾಕಿನ್ ಅವಧಿ ಕಡಿಮೆ ಇರತಕ್ಕಂಥದ್ದು ELSS mutual ಫಂಡ್ಗಳಲ್ಲಿ. ಹಾಗಾಗಿ ಈ ELSS ಇನ್ವೆಸ್ಟ್ಮೆಂಟ್ಗೂ ಆಗಿರ್ಬೋದು ಅಥವಾ ತೆರಿಗೆ ಉಳಿತಾಯಕ್ಕೂ ಕೂಡ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು.
mutual ಫಂಡ್ಗಳು
ನಾವೇನಾದರೂ ಮೊದಲನೇ ಬಾರಿಗೆ ಹೂಡಿಕೆ ಮಾಡೋರಿಗೆ ಇದರಿಂದ ಏನು ಅನುಕೂಲ ಅನ್ನೋದನ್ನು ನೋಡೋದಾದರೆ, ELSS ಫಂಡ್ಗಳು ಈಕ್ವಿಟಿ ಆಧಾರಿತ ಫಂಡ್ಗಳಾಗಿರುತ್ತೆ. ಹೂಡಿಕೆಗೆ ತಾಳ್ಮೆ ಮತ್ತು ಶಿಸ್ತು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಅನೇಕರು ಈಕ್ವಿಟಿ ಫಂಡ್ಗಳಲ್ಲಿ ಹೂಡಿಕೆ ಮಾಡಿ ಮಾರುಕಟ್ಟೆ ಏರಿಳಿತ ಕಾರಣಕ್ಕೆ ತಾತ್ಕಾಲಿಕವಾಗಿ ನಷ್ಟ ಆದ ಕೂಡಲೇ ಹೂಡಿಕೆ ಮೊತ್ತವನ್ನು ವಾಪಸ್ ಪಡ್ಬಿಡ್ತಾರೆ. ಆದರೆ ELSS ಫಂಡ್ಗಳಲ್ಲಿ ಹಾಗಾಗಲ್ಲ. ಯಾಕಂದರೆ ಇಲ್ಲಿ ಸುಮಾರು ನೀವು 3 ವರ್ಷಗಳ ಲಾಕಿನ್ ಇರುವ ಕಾರಣ ಕೂಡಲೇ ಹಣ ವಾಪಸ್ ತಾನಕ್ಕೆ ಆಗೋದಿಲ್ಲ. ಹಾಗಾಗಿ ದೀರ್ಘಾವಧಿ ಹೂಡಿಕೆದ ಮಾಡೋರಿಗೆ ಒಗ್ಕೊಳ್ತಾರೆ, ಅಂದರೆ ಅಡಾಪ್ಟ್ ಆಗಿಬಿಡ್ತಾರೆ. ಹಾಗಾಗಿ ELSS mutual ಫಂಡಲ್ಲಿ SIP ಅಂದರೆ ವ್ಯವಸ್ಥಿತ ಹೂಡಿಕೆ ಯೋಜನೆ ಮತ್ತು ಲಂಸ ಮೊತ್ತ, ಅಂದರೆ ಒಮ್ಮೆಲೆ ದೊಡ್ಡ ಮೊತ್ತವನ್ನು ಹೂಡಿಕೆ ಮಾಡೋದಕ್ಕೂ ಕೂಡ ಈ ELSS ಫಂಡ್ಗಳಲ್ಲಿ ಅವಕಾಶ ಇರುತ್ತೆ. ಹಾಗಾಗಿ ಈ ELSS mutual fund ಉತ್ತಮ ಅಂತ ಹೇಳ್ಬೋದು. ಹಾಗೆ ಈ ELSS mutual ಫಂಡ್ಗಳಲ್ಲಿ ನಮಗೆ ಎಷ್ಟು ರಿಟರ್ನ್ಸ್ ಸಿಗಬಹುದು ಅನ್ನೋದನ್ನು ನಾವು ನೋಡೋದಾದರೆ, ನಾವು ಲಾಸ್ಟ್ 10 ಇಯರ್ಗ 10 ವರ್ಷದ ನಾವು ಅದರ ಹಿಸ್ಟ್ರಿಯನ್ನು ನಾವು ತೆಗೆದು ನೋಡೋದಾದರೆ, ಸುಮಾರು 5 ವರ್ಷಗಳ ಅವಧಿಗೆ ಸರಾಸರಿ 16ರಿಂದ 17% ತನಕ ರಿಟರ್ನ್ಸ್ ಕೂಡ ನಮಗೆ ELSS ಫಂಡ್ಗಳಲ್ಲಿ ಸಿಕ್ಕಿದೆ. ಹಾಗೆ 10 ವರ್ಷಗಳ ಅವಧಿಗೆ ನೋಡೋದಾದರೆ ಸುಮಾರು 17ರಷ್ಟು ನಮಗೆ ರಿಟರ್ನ್ಸ್ ಕೂಡ ಈ ELSS ಫಂಡ್ಗಳಲ್ಲಿ ಸಿಕ್ಕಿದೆ. ಹಾಗಾಗಿ ಇದನ್ನು ನಾವು ಫಿಕ್ಸ್ಡ್ ಇನ್ವೆಸ್ಟ್ಮೆಂಟಲ್ಲಿ ನಾವು ಇನ್ವೆಸ್ಟ್ ಮಾಡೋದಕ್ಕಿಂತ ನಾವು ELSS mutual ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ನಮಗೆ tax ಬೆನಿಫಿಟ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ELSS mutual ಫಂಡ್ಗಳ ಮೇಲೆ ಹೂಡಿಕೆ ಮಾಡಿರ್ತೀವಲ್ಲ, ಸೊ ಹೂಡಿಕೆ ಮೇಲಿನ ಗಳಿಕೆಗೆ ಎಷ್ಟು ತೆರಿಗೆ ಇರುತ್ತೆ ಅನ್ನೋದನ್ನು ನಾವು ಎಷ್ಟು ತೆರಿಗೆ ಉಳಿಸ್ಬೋದು ಅನ್ನೋದನ್ನು ನೋಡೋದಾದರೆ, ಸೊ ನೋಡ್ಬೋದು, ELSS mutual fund lock in ಅವಧಿ 3 ವರ್ಷ ಇರುತ್ತೆ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಸೊ ಹಾಗಾಗಿ ಅಲ್ಪಾವಧಿ ಬಂಡವಾಳ ಗಳಿಕೆಗೆ ಯಾವುದೇ tax ಕೂಡ ಇರೋದಿಲ್ಲ. ಅಂದರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ಯಾವುದೇ ತರಹ tax ಇರೋದಿಲ್ಲ. ಒಂದು ವೇಳೆ 3 ವರ್ಷಗಳ ನಂತರ ನಾವೇನಾದರೂ ELSS ಹೂಡಿಕೆಯನ್ನು ತೆಗೆದುಕೊಳ್ತೀವಿ ಅನ್ನೋದಾದರೆ, ಆವಾಗ ಗಳಿಕೆಗೆ 1 ಲಕ್ಷ ರೂಪಾಯಿಗಿಂತ ಹೆಚ್ಚಿಗೆ ಇದ್ದರೆ ಶೇಕಡ ನೀವು 10% ಅಷ್ಟನ್ನು ನೀವು ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಅಂದರೆ ಇದನ್ನು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಕರೀತಾರೆ. ಸೊ ಹಾಗಾಗಿ ಒಂದು ವೇಳೆ ನೀವೇನಾದರೂ 1 ಲಕ್ಷದವರೆಗೆ ಏನ ದೀರ್ಘಾವಧಿ ಗಳಿಕೆಗೆ ಇದ್ದರೆ ನೀವು ಯಾವುದೇ ತರಹದ tax ಕಟ್ಟೋ ಹಾಗಿಲ್ಲ. ಅಂದರೆ ನೀವೇನಾದರೂ 1 ಲಕ್ಷದ ಮೇಲೆ ನಿಮಗೇನಾದರೂ ಗಳಿಕೆ ಇತ್ತು ಅಂದರೆ ನೀವು ಆಗ 10% ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. 1 ಲಕ್ಷದ ಒಳಗೆ ನಿಮ್ಮ ರಿಟರ್ನ್ಸ್ ಅಂದರೆ ಏನು ಗಳಿಕೆ ಇತ್ತು ಅಂದರೆ ಅದಕ್ಕೆ ನಿಮಗೆ ಯಾವುದೇ ಥರದ tax ಕೂಡ ಇರೋದಿಲ್ಲ. ಸೊ ಹಾಗಾಗಿ ನಿಮಗೆ ಎಲ್ಲರೂ ELSS mutual ಫಂಡಲ್ಲಿ ಹೂಡಿಕೆ ಮಾಡೋದ್ರಿಂದ ಒಳ್ಳೆ ಲಾಭನೂ ಗಳಿಸ್ಬೋದು, ಹಾಗೆ ನಾವು tax ಕೂಡ ಉಳಿಸ್ಬೋದು. ಸೊ ಹಾಗಾಗಿ ಇದು ಉತ್ತಮವಾದ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ELSS mutual ಫಂಡ್ಗಳಿಗೆ ಬಗ್ಗೆ ನಿಮಗೆ ಸೂಕ್ತವಾಗಿ ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಇದೇ ಥರ ವಿಡಿಯೋಗಳು ಬೇಕಂದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ friends. Thank you for watching, take care.